ಎಲ್ಲರಿಗೂ ನಮಸ್ಕಾರ, ನಾನು ಮೇರ್ಚೇತನ ಕಾಗೋಡು. ನಾನಿವತ್ತು ನಿಮಗೆ ಸಮಾಜವಾದಿ ನೆಲ, ರೈತ ಹೋರಾಟದ ಭೂಮಿ, ಉಳುವವರೇ ಹೊಲದೊಡೆಯ ಎಂಬ ಘೋಷ ವಾಕ್ಯದೊಂದಿಗೆ ಹೋರಾಡಿದ ಭೂಮಿ ಕಾಗೋಡನ್ನು ಪರಿಚಯಿಸ್ತಾ ಇದ್ದೀನಿ. ಇದು ಕಾಗೋಡಿನ ಗ್ರಾಮಸ್ಥರೇ ಸಂರಕ್ಷಿಸಿದ ಕಾಡು. ಈ ಕಾಡಿನಲ್ಲಿ ಯಾವುದೇ ಮರಗಿಡಗಳನ್ನು ಯಾರೂ ಕಡಿಯುವಂತಿಲ್ಲ. ಬೇಸಿಗೆಯಲ್ಲಿ ಒಣಗಿ ಬಿದ್ದಿರುವ ಎಲೆಗಳನ್ನು ತರಗು ಅಂತ ಕರೀತಾರೆ. ಅದನ್ನ ದನ ಕರುಗಳ ಕೊಟ್ಟಿಗೆಗೆ ಹಾಕುತ್ತಾರೆ. ನಂತರ ಸಗಣಿ ಗಂಜಲ ಮಿಶ್ರಿತ ತೆರಗು ಒಳ್ಳೆಯ ಕೊಟ್ಟಿಗೆ ಗೊಬ್ಬರವಾಗುತ್ತದೆ. ವರ್ಷಕ್ಕೊಮ್ಮೆ ಈ ಕಾಡಲ್ಲಿ ಒಣಗಿದ ಸೌದೆ ಕಡಿಯಲು ಮನೆಗೆ ಇಬ್ಬರಂತೆ ಕಾಡಿನೊಳಗೆ ಬಿಡಲಾಗುತ್ತೆ. ಗ್ರಾಮಸ್ಥರ ಈ ಕ್ರಮದಿಂದ ನೂರಾರು ಎಕರೆಗಳ ಕಾಡು ಉಳ್ಕೊ ಬಂದಿದೆ. ಬೆಂಗಳೂರಲ್ಲಿ ಟ್ರಾಫಿಕ್ ಪೊಲೀಸ್ ಅಂದ್ರೆ ಇಲ್ಲಿ ಇವರೇ ಟ್ರಾಫಿಕ್ ಪೊಲೀಸ್. ನಾನೀಗ ಈ ಕಾಡಿನ ಒಳಗಿದ್ದೀನಿ. ಎಷ್ಟು ಸುಂದರವಾಗಿದೆ ಕಾಡು. ದೊಡ್ಡ ದೊಡ್ಡ ಮರಗಳು ಬೆಳ್ಕೊಬಿಟ್ಟಿದ್ದೆ ಆವಾಗಲೇ. ಗಳನ್ನು ಕಡಿಯೋಗಿಲ್ಲ. ಇದು ಒಳ್ಳೆ ಅಮೆಜಾನ್ ಫಾರೆಸ್ಟ್ ತರ ಇದೆ ನೋಡಿ. ವಿಶ್ವಪ್ರಸಿದ್ಧ ಜೋಗ ಜಲಪಾತ ನಮ್ಮೂರಿಂದ ಬರೀ ಮೂವತ್ತೇ ಕಿಲೋಮೀಟರ್.